ಆಶ್ರಿತಾಃ ಮಾಮುಪಾಶ್ರಿತಾಃ ಮದ್ಭಾವಮಾಗತಾಃ ಅಂತ ಹೀಗೆ ಕೃಷ್ಣ ಆ ವ್ಯಕ್ತಿತ್ವದ ವೈಶಿಷ್ಟ್ಯವನ್ನು ನಿರೂಪಣೆ ಮಾಡಿದ್ನು. ಅಂದ್ರೆ ಈ ಶ್ಲೋಕ ಬಂದ ಉದ್ದೇಶ ಏನು ಅಂದ್ರೆ, ಹಿಂದಿನ ಶ್ಲೋಕದಲ್ಲಿ ನನ್ನನ್ನು ಬಂದು ಸೇರುತ್ತಾರೆ ಅನ್ನುವ ಮಾತಿತ್ತು. ಸೇರಿದವರಿದ್ದಾರಾ? ಅದಕ್ಕೆ ಆಗತಾಹ, ನನ್ನನ್ನು ಬಂದು ಈಗಾಗಲೇ ಸೇರಿದವರಿದ್ದಾರೆ ಅನ್ನೋದನ್ನ ತಿಳಿಸುವ ಹಿನ್ನೆಲೆಯಲ್ಲಿ ಈ ಮಾತನ್ನ ಕೃಷ್ಣ ಆಡಿದ್ದಾನೆ ಅಂತ ನಮಗೆ ಗೊತ್ತಾಗತ್ತೆ. ಯಾಕೆಂದ್ರೆ ಜನ್ಮ ಕರ್ಮಾದಿಗಳನ್ನ ತಿಳಿದು ಮಾಂ ಏತಿ, ಸಂಸಾರಕ್ಕೆ ಹೋಗಲ್ಲ, ನನ್ನ ಹತ್ರಕ್ಕೆ ಬರ್ತಾನೆ. ಹಾಗೆ ಬಂದವರಿದ್ದಾರಾ? ಓ ಇದ್ದಾರೆ ಅನ್ನೋದನ್ನ ಸಂತಿಹಿ ತಥಾ ಮುಕ್ತಾಹ ಇತ್ಯಾಹ, ಹೀಗೆ ಹಿಂದೆ ಬಂದವರಿದ್ದಾರಷ್ಟೇ. ಇದು ಕೇವಲ ಯಾರೋ ಒಬ್ಬ ಊಹಿಸಿ ಅವರ ಒಂದು ಅಂದಾಜಿಗೆ ಈ ಮಾತು ಹೇಳಿದ್ದಲ್ಲ. ವೀತರಾಗ ಅನ್ನುವ ಈ ಶ್ಲೋಕದ ಮೂಲಕ ಬಂದವರ ಗುರುತನ್ನ, ಕುರುಹನ್ನ ನಮಗೆ ನೀಡ್ತಾ ಇದ್ದಾರೆ. ಮನ್ಮಯಾಹ, ಮನ್ಮಯಾಹ ಅಂತಂದ್ರೆ ತನ್ಮಯ ಅಂತ ಅನ್ನೋ ಶಬ್ದ ನಾವು ಬಳಸ್ತೇವೆ. ಎಲ್ಲದರಲ್ಲೂ ನಾನೇ ಅವ್ರಿಗೆ ಕಾಣ್ತಾ ಇರ್ತೇನೆ, ಎಲ್ಲದರಲ್ಲೂ ನನ್ನ ಸಂಬಂಧವೇ ಅವರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುತ್ತೆ. ಇಂಥವರು ಮನ್ಮಯಾಹ. ಮನ್ಮಯಾಹ ಮಾಮುಪಾಶ್ರಿತಾಹ, ಮಾಂ ನನ್ನನ್ನು, ಉಪಾಶ್ರಿತಾಹ, ಉಪಾಶ್ರಿತಾಹ ಅಂತಂದ್ರೆ ಸೇರಿರುವಂಥವ್ರು. ಎಲ್ಲೆಡೆ ನನ್ನನ್ನು ಬಿಟ್ಟು ಬೇರೆ ಏನನ್ನು ಕಾಣುವ ಸಾಹಸವನ್ನು ಅವರು ಮಾಡುವುದಿಲ್ಲ. ಅವರಿಗೆ ಏನಿದ್ರೂ ಕೂಡ ಭಗವಂತನ ದರ್ಶನಕ್ಕಾಗಿ ಅವರ ಅಪೇಕ್ಷೆ ಇರುತ್ತೆ ಬಿಟ್ಟರೆ ಬೇರೆ ಯಾವುದರ ಅಪೇಕ್ಷೆಯೂ ಕೂಡ ಅವರು ಹೊಂದಿರುವುದಿಲ್ಲ. ಹಾಗಾಗಿ ಮನ್ಮಯಾಹ ಮಾಮುಪಾಶ್ರಿತಾಹ, ನನ್ನನ್ನೇ ಬಂದು ಹುಡುಕ್ತಾರೆ, ಕಾಣ್ತಾರೆ, ನಿರಂತರ ನನ್ನಲ್ಲೇ ಮನಸ್ಸನ್ನು ಇಟ್ಟು ಭಗವಂತನನ್ನ ಭಕ್ತಿಯಿಂದ ಕೇಳಿಕೊಳ್ತಾರೆ. ಅವರು ಹೀಗೆ ಕೇಳಿಕೊಂಡೇ ಮದ್ಭಾವಮಾಗತಾಹ, ನನ್ನ ಬಳಿಗೆ ಬಂದವರಾಗಿದ್ದಾರೆ ಅಂತ ಹೀಗೆ ಯೇಷಾಂ ಗುಣಾನಾಂ ಜ್ಞಾನೇನ ಮುಕ್ತಿರುಕ್ತಾ ಪೃಥಕ್ ಪೃಥಕ್ ವೇದೇಶು ವೇತಿಹಾಸೇಷು ಸಾತು ತೇಷಾಂ ಸಮುಚ್ಚಯಾತ್ ಏವಮೇವ ಶಮಾದೀನಾಂ ನಾನ್ಯಥಾತು ಕಥಂಚನ ಅಂತ ಹಿಂದಿನ ಜನ್ಮಕರ್ಮಕ್ಕೆ ಸಂಬಂಧಪಟ್ಟಂತಹ ವಿವರಣೆಯನ್ನು ಕೊಟ್ಟು, ಕೇವಲ ಒಂದೊಂದೇ ತಿಳ್ಕೊಂಡ್ರೆ ಸಾಕಾಗುವುದಿಲ್ಲ. ಹಾಗಂತ ಹೇಳಿ ಎಲ್ಲವನ್ನು ಯಾರು ತಿಳ್ಕೊಳ್ಳುತ್ತಾರೆ, ಯಾರು ತಿಳ್ಕೊಳ್ಳಿಕ್ಕೆ ಇಲ್ಲಿ ತನಕ ಶಕ್ತರಾಗಿದ್ದಾರೋ ಅನ್ನುವ ಜಿಜ್ಞಾಸೆಗೆ ಅನ್ನುವ ಹಾಗೆ ಈ ಶ್ಲೋಕದಿಂದ ಭಗವಂತ ನಮ್ಮನ್ನ ಎಚ್ಚರಿಸುವ ಮತ್ತು ಸಮಾಧಾನಿಸುವ, ನಮಗೆ ಧೈರ್ಯವನ್ನು ತುಂಬುವಂತಹ ಮಾತುಗಳನ್ನ ಆಡ್ತಾ ಇದ್ದಾನೆ ಅನ್ನೋದನ್ನ ಹೇಳಿದರು. ಭರವಸೆ ಅಂತನ್ನೋದು ಎಷ್ಟು ಕೊಟ್ಟರೂ ಬೇಗ ಹಾಳಾಗುತ್ತೆ. ಯಾಕೆಂದ್ರೆ ಭರವಸೆ ತಪ್ಪಿಸುವಂತಹ ಮಾತುಗಳು ತುಂಬ ನಮಗೆ ಸಿಗ್ತವೆ ಲೋಕದಲ್ಲಿ. ಭರವಸೆ ಉಳಿಸುವ ಅಥವಾ ಭರವಸೆ ಬೆಳೆಸುವ ಮಾತುಗಳು ಸಿಗುವುದು ಬಹಳ ಕಮ್ಮಿ. ಅದಕ್ಕೆ ಕೃಷ್ಣ ಮತ್ತೆ ಧೈರ್ಯ ತುಂಬಿದ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವರ್ತ್ಮಾನುವರ್ತಂತೆ ಮನುಷ್ಯ ಪಾರ್ಥ ಸರ್ವಶಃ. ಮತ್ತೆ ಮುಂದಿನ ಸಾಲಿನಲ್ಲಿ ನನ್ನನ್ನು ಯಾರ್ಯಾರು ಹೇಗೆ ಹೇಗೆ ಉಪಾಸನೆ ಮಾಡ್ತಾರೋ ನಾನು ಅವರಿಗೆ ಹಾಗೆ ಹಾಗೆ ಸಿಗುತ್ತೇನೆ. ತುಂಬಾ ವಿಚಿತ್ರ ಅಂತ ಅನ್ಸುತ್ತೆ. ನನ್ನನ್ನು ಹೇಗೆ ಆಶ್ರಯಿಸ್ತಾರೋ ಹಾಗೆ ಅವ್ರಿಗೆ ನಾನು ಸಿಗ್ತೇನೆ. ಒಟ್ಟು ಸಾರ, ನನ್ನನ್ನು ಅವರು ಆಶ್ರಯಿಸಿದ ರೀತಿಯಲ್ಲಿ ನಾನು ಅವರನ್ನು ಹರಸ್ತೇನೆ. ನನ್ನನ್ನವರು ನೀನೇನು ರಕ್ಷಣೆ ಮಾಡಲ್ಲ, ನೀನು ಯಾವತ್ತೂ ನಮಗೆ ಸಹಾಯನೇ ಮಾಡಲ್ಲ ಅಂತ ಅವ್ರು ಬೈಕೊಂಡು ತಿರುಗ್ತಾರೆ ಅಂದ್ರೆ ಅಷ್ಟೇ, ಅವರು ಅದೇ ರೀತಿ ನಾನು ನನ್ನ ಸಹಾಯವನ್ನು ಪಡೆಯದೆ, ಯಾಕಂದ್ರೆ ಅವರು ಉಪಾಸನೆಯಲ್ಲಿರುವುದೇ ಭಗವಂತ ನಮ್ಮನ್ನು ರಕ್ಷಿಸಲ್ಲ, ಅವನು ತನಗೆ ಬೇಕಾದವರಿಗೆ ಮಾತ್ರ ಜಾಸ್ತಿ ದುಡ್ಡು ಕೊಟ್ಟು ವಿಶೇಷ ದರ್ಶನ ಪಡೆದವರಿಗೆ ಮಾತ್ರ ತನ್ನ ದರ್ಶನ ಕೊಡ್ತಾನೆ ಅಂತ ಹಾಗೆ ಬಯಸಿ ಅವರನ್ನ ದೇವರನ್ನೇ ನಿಂದಿಸ್ತಾ ಇದ್ರೆ ಅವರಿಗೆ ನಾನು ಹಾಗೆ ಸಿಗ್ತೇನೆ. ಅವರಿಗೆ ಯಾವುದು ಏಳಿಗೆ ಆಗಲ್ಲ. ನಮಗೆ ಜೀವನದಲ್ಲಿ ದೇವರು ಕಣ್ಬಿಟ್ಟಿಲ್ಲ, ಆದ್ರಿಂದಾಗಿ ನಮ್ಮ ಜೀವನದಲ್ಲಿ ಸಾಧನೆ ಆಗಲ್ಲ, ಜೀವನದಲ್ಲಿ ಸುಖ ಸಿಗಲ್ಲ, ಜೀವನದಲ್ಲಿ ನಾನು ಏನು ಕೇಳಿದ್ರು ನಂಗೆ ದೇವ್ರು ಕೊಡಲ್ಲ ಯಾಕಂದ್ರೆ ದೇವರಿಗೆ ನಾನು ಕಂಡ್ರೆ ಇಷ್ಟ ಇಲ್ಲ ಅಂತ ನಾವು ಹೀಗೆ ಎಷ್ಟು ಹೇಳ್ಕೊಂಡು ತಿರುಗ್ತಾ ಇರ್ತೇವೋ ಅಷ್ಟು ಅವನನ್ನು ನಾವು ಹಾಗೆ ಚಿಂತಿಸಿದ್ದಾದ್ರಿಂದ ಅದೇ ತರದ ಫಲವನ್ನು ನಾವು ಪಡೆಯುವುದಾಗುತ್ತೆ. ಅದರಿಂದಾಗಿ ಯಾರು ನನ್ನನ್ನು ಹೇಗೆ ಆಶ್ರಯಿಸ್ತಾರೋ ನಾನು ಅವರಿಗೆ ಹಾಗೆ ಸಿಗ್ತೇನೆ. ಮಮ ವರ್ತಮಾನುವರ್ತಂತೆ ಮನುಷ್ಯ ಪಾರ್ಥ ಸರ್ವಶಃ. ಎಲ್ಲರೂ ಕೂಡ ನನ್ನ ಬಗ್ಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಸಾಗುವುದು ನನ್ನ ತಲೆ. ನನ್ನ ತಲೆ ಅಂದ್ರೆ ಅವರಿಗೆ ಕೊನೆಗೆ ಏನೋ ಬೇಕು ಅಂದ್ರೆ ಕೊಡ್ಬೇಕಾದ್ ನಾನೇ ಅಂತ, ನಾನು ಅಂತ ಗೊತ್ತಿರುವುದಿಲ್ಲ ಅಷ್ಟೇ. ಸೇರುವುದು ಅದೇ ಅದೇ ದಾರಿಯನ್ನ ಎಲ್ಲ ಬಗೆಯಿಂದಲೂ ಕೂಡ ಅವ್ರಿಗೆ ಬೇಕಿರುವ ಸಂಗತಿಯನ್ನು ಒದಗಿಸುವವನು ನಾನೇ. ಅದರ ಒಟ್ಟರ ಅಭಿಪ್ರಾಯ ಮಮ ವರ್ತಮ ಅಂತಂದ್ರೆ ಜಗತ್ತು ಹೇಗ್ ಸಾಗಬೇಕು ಅಂತ ಒಂದು ವ್ಯವಸ್ಥೆಯಲ್ಲಿ ನಾನೇನು ಅನ್ಕೊಂಡಿದ್ದೇನೋ ಅದರಂತೆ ಸಾಗುತ್ತೆ. ಅವರೇನು ಅದಕ್ಕೋಸ್ಕರ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನ ಹಾಕಿಕೊಂಡ್ರೂ ಕೂಡ ಅವರು ಅದರಲ್ಲಿ ಹೆಚ್ಚಿನ ಜಯವನ್ನು ಸಂಪಾದಿಸುವುದಕ್ಕೆ ಅವರಿಗೆ ಸಾಧ್ಯ ಆಗುವುದಿಲ್ಲ. ಅದರಿಂದಾಗಿ ಭಗವಂತನ ಪ್ರಜ್ಞೆ ಅನ್ನೋದನ್ನ ಹೊಂದಿದವನಿಗೆ ಅವನು ಹೇಗೆ ಪ್ರಜ್ಞೆ ಹೊಂದಿದ್ದಾನೆ ಅನ್ನೋದ್ರ ಮೇಲೆ ಅವನಿಗೆ ಸಿಗಬೇಕಾದಂತಹ ಸುಖ ಸಂತೋಷಗಳು ಲಭ್ಯವಾಗ್ತವೆ. ಆದ್ರಿಂದಾಗಿ ಭಗವಂತನ ಎಚ್ಚರಿಕೆಯನ್ನ ಅವನು ನಿರಂತರ ಹೊಂದಿರ್ತಾನೆ. ಆದರೆ ಅದರಲ್ಲಿ ಭಗವಂತನ ಮಿತಿ ಅಥವಾ ಭಗವಂತನಿಗೆ ಯಾವುದೇ ರೀತಿಯ ವೈಷಮ್ಯ ನೈರ್ಘೃಣ್ಯಗಳಿಲ್ಲ. ಭಗವಂತನಿಗೆ ಯಾವತ್ತೂ ಕೂಡ ಯಾರ ಮೇಲೂ ಕೂಡ ವ್ಯಕ್ತಿಗತವಾದಂತಹ ಕೋಪತಾಪಗಳಿಲ್ಲ ಅಂತ ಯಾರು ಚಿಂತಿಸ್ತಾನೋ ಅವನಿಗೆ ಭಗವಂತ ಹಾಗೆ ಸಿಗ್ತಾನೆ.
ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ.
ಯಾವಾಗ ಆ ವ್ಯವಸ್ಥೆಯಲ್ಲಿ ಎಚ್ಚರಿಕೆ ಅಂತ ಅನ್ನೋದು ತಪ್ಪಿ ಹೋಗುತ್ತೋ ಅವನ ಬದುಕಿನಲ್ಲಿ ಅದೇ ಅವನ ಜೀವನದ ದುಸ್ಥಿತಿಯಾಗಿ ಉಳಿಯತ್ತೆ, ಎಚ್ಚರ ತಪ್ಪಿದಾಗಲೆಲ್ಲ ಅಂತ ಈ ರೀತಿ ಭಗವಂತನ ಎಚ್ಚರಿಕೆಯನ್ನ ಹೊಂದಿದವನ ಕಥೆಯನ್ನ ಹೇಳುತ್ತಾರೆ. ಅನ್ಯ ದೇವತೆಗಳ ರೂಪದಿಂದ ನನ್ನನ್ನು ಕೆಲವರು ಉಪಾಸನೆ ಮಾಡಿದ್ರೆ ಎಲ್ಲ ಒಂದೇ ರೀ. ಬಹಳ ಜಾಗ್ರತೆಯಿಂದ ಎಚ್ಚರ ಇರಬೇಕು ಈ ಮಾತು ಹೇಳೋ ಮುಂಚೆ. ನಚ ಮದ್ಭಜನ ಮಾತ್ರೇಣ ಮುಕ್ತಿ ಭವತಿ ಅನ್ಯದೇವತಾರೂಪೇಣ ನಚ ಅನ್ನೋ ಶಬ್ದದಿಂದ ಮದ್ಭಜನ ಮಾತ್ರೇಣ ಮುಕ್ತಿರ್ಭವತಿ ನ ಅನ್ಯದೇವತಾದಿ ರೂಪೇಣ ತಥಾಪಿ ಸರ್ವೇಷಾಂ ಆನುರೂಪ್ಯೇಣ ಫಲಂ ದದಾಮಿ ಇತ್ಯತ ಆಹ. ಅನ್ಯ ದೇವತೆಗಳ ರೂಪದಿಂದ ನನ್ನನ್ನು ಭಜಿಸಿದ್ರೆ ಅವರಿಗೆ ಮುಕ್ತಿ ಸಿಗುವುದಿಲ್ಲ, ಫಲ ಸಿಗುತ್ತೆ. ಅವರವರ ಸಾಧನೆಗೆ ತಕ್ಕ ಫಲ ಕೊಡ್ತಾನೆ. ಯಾಕೆಂದ್ರೆ ಅವರು ಉಪವಾಸ ಮಾಡಿರ್ತಾರೆ ಅಥವಾ ಭಕ್ತಿ ತೋರಿರ್ತಾರೆ. ಆದ್ರೆ ಉಳಿದ ದೇವತೆಗಳನ್ನೇ ನನ್ನಲ್ಲಿ ಹೊಂದಿ ಅಥವಾ ನನ್ನಲ್ಲಿ ಆಲೋಚಿಸಿ ಮಾಡಿದ ಉಪಾಸನೆಯ ಫಲ ಏನು ಅನ್ನೋದನ್ನ ಈ ಶ್ಲೋಕದ ಮೂಲಕ ಯೇ ಯಥಾ ಮಾಂ ಪ್ರಪದ್ಯಂತೆ ಸರ್ವೇಷಾಂ ಅಪಿ ಫಲದಾನೇನ, ಎಲ್ಲರನ್ನೂ ನಾನು ಸೇವಿಸ್ತೇನೆ, ಎಲ್ಲರಿಗೂ ನಾನು ಕೊಡ್ಬೇಕಾದ್ದನ್ನು ಕೊಡ್ತೇನೆ. ಸೇವಯಾಮಿ ಫಲದಾನೇನ ನತು ಗುಣಭಾವೇನ ಕಥಮಯಂ ವಿಶೇಷ ಇತ್ಯತ ಆಹ. ಈ ಅವರವರ ಸಾಧನೆಗೆ ತಕ್ಕ ಫಲವನ್ನು ಕೊಡ್ತೇನೆ ಅಂತ ನೀನು ಹೇಳಿದ್ದಿ, ನಾನು ಅವನಿಗೆ ಪ್ರತಿಯಾದ ಫಲವನ್ನು ಕೊಟ್ಟೇ ಕೊಡ್ತೇನೆ ಅಂತ. ದಾಸನಾಗಿ ಅಲ್ಲ, ಅವರಿಗೆ ಅಯ್ಯೋ ಕೊಡದೇ ಇದ್ರೆ ಏನೋ ಆಗ್ಬಿಡುತ್ತೆ, ನಾವು ಇಷ್ಟು ಟಿಕೆಟ್ ಇದೆ ಅಂದಮೇಲೆ ಅವನು ಹರಿದು ಒಳಗೆ ಕಳಿಸ್ಲೇಬೇಕು, ಟಿಕೆಟ್ ನಮ್ಮ ಹತ್ರ ಇರುವುದು ದೊಡ್ಡದು, ಅವನು ಅಲ್ಲಿ ನಿಂತಿರುವುದು ಸುಮ್ಮನೆ ಒಂದು ನಾಮಕೆ ವಾಸ್ತೆ. ಹಾಗೆ ಭಗವಂತನ ಹತ್ರ ನಮ್ಮ ಹತ್ರ ಸಾಧನೆ ಮಾಡಿದ ಟಿಕೆಟ್ ಇದೆ, ಅದರಿಂದಾಗಿ ಕೊಟ್ಟ ತಕ್ಷಣ ಹರಿದು ಒಳಗೆ ಕಳಿಸ್ಬೇಕು ಅಂದ್ರೆ ಹಾಗಾಗುದಿಲ್ಲ. ದಾಸನಾಗಿ ನಾನು ಆ ನತು ಗುಣಭಾವೇನ, ಅವರ ಸೇವೆ ಅಂತ ಅನ್ನೋ ದೃಷ್ಟಿಯಿಂದ ನಾನು ಅದನ್ನ ಸ್ವೀಕರಿಸ್ಲಿಕ್ಕಾಗುದಿಲ್ಲ. ಯಾಕೆಂದ್ರೆ ಬೇರೆ ದೇವತೆಗಳನ್ನು ಪೂಜಿಸುವವರು ಕೂಡ ಆ ದೇವತೆಗಳ ಒಳಗೆ ನಿಂತಿರುವ ನನ್ನನ್ನೇ ಅವರು ಅನುಸರಿಸ್ತಾ ಇರ್ತಾರೆ. ಎಲ್ಲ ಕರ್ಮ ಮಾಡುವವನು ನಾನೇ, ಆ ದೇವತೆಗಳಲ್ಲೂ ಫಲ ಕೊಡುವವನು, ಆ ದೇವತೆಗಳಲ್ಲೂ ಕೂಡ ಬಲ ಕೊಟ್ಟು ನಮ್ಮನ್ನ ಉದ್ಧರಿಸುವಂತೆ ಅಥವಾ ನಮಗೆ ಸಿಗಬೇಕಾದ ಫಲವನ್ನು ಕೊಡುವಂತೆ ಮಾಡುವವನವನೇ. ಮುಂದೆ ಈ ಮಾತು ಬಂದಿದೆ, ಏಪ್ಯನ್ಯ ದೇವತಾ ಭಕ್ತಾಹ ಯಜಂತೆ, ಅನ್ಯ ದೇವತಾ ಭಕ್ತಾಹ ಅಪಿ ಮಾಮೇವ ಯಜಂತೆ ಅಂತ ಮುಂದೆ ಹೇಳ್ತಾನೆ. ಯೋ ದೇವಾನಾಂ ನಾಮಧಾ ಏಕ ಏವ ಇತಿ ಶ್ರುತಿ. ಎಲ್ಲ ದೇವತೆಗಳ ಹೆಸರನ್ನು ಹೊತ್ತವನು ಒಬ್ಬನೇ. ನಮ್ಗೆ ಆ ದೇವತೆಗಳ ಹೆಸರು ಮರ್ತು, ಅಂದ್ರೆ ದೇವತೆಗಳನ್ನು ಮಾತ್ರ ನೆನಪಿಟ್ಟುಕೊಂಡು ಭಗವಂತನನ್ನು ಮರೀತೇವೆ. ಆದ್ರಿಂದಾಗಿ ಫಲದ ವ್ಯವಸ್ಥೆಯಲ್ಲೂ ಕೂಡ ಈ ಬದಲಾವಣೆ ಆಗುತ್ತೆ. ಭಗವಾನೇವ ತನ್ನಾಮಭಿಹಿ ಧೀಯತೆ ನ ತತ್ ಭಗವಾನೇವ ಚ ತತ್ರ ಅಭಿಧೀಯತೆ ಅಜಸ್ಯ ನಾಭಾವಧ್ಯೇಕಮರ್ಪಿತಂ ಇತಿ ಲಿಂಗಾತ್. ಹುಟ್ಟದವನ ಹೊಕ್ಕುಳಲ್ಲಿ ಒಂದು ಹುಟ್ಟಿತು ಅಂತ ಅಜ ಶಬ್ದದಿಂದ ನಾವು ಲೋಕದಲ್ಲಿ ಚತುರ್ಮುಖನನ್ನು ಹೇಳಿದ್ರೆ ಆ ಶಬ್ದ ಅಂತ ಅನ್ನೋದು ಪರಮಾತ್ಮನನ್ನು ಹೇಳ್ತಾ ಇರುವ ರೀತಿಯ ಶಬ್ದ ಸ್ಪಷ್ಟವಾಗಿ ಆರಂಭದಲ್ಲೇ ಬರುತ್ತೆ. ಆದ್ರಿಂದಾಗಿ ಅಲ್ಲಿ ಭಗವಂತ ಒಬ್ಬ ಹುಟ್ಟುವುದಿಲ್ಲ ಅಂತ ಹೇಳಿದ್ದು. ಉಳಿದವರು ಎಲ್ಲರೂ ಕೂಡ ಆ ಹೊಕ್ಕಳಲ್ಲಿ ಹುಟ್ಟಿ ಬಂದವರು. ಯಾಕಂದ್ರೆ ಉಳಿದ ದೇವತೆಗಳೆಲ್ಲ ಹುಟ್ಟಿದವರು, ಭಗವಂತ ಒಬ್ಬ ಹುಟ್ಟದವನು ಅನ್ನುವ ಈ ರೀತಿ ಒಂದು ಸ್ಪಷ್ಟವಾದ, ಉಳಿದ ದೇವತೆಗಳು ಅವನ ಮಡಿಲಲ್ಲಿ ಓಡಾಡಿದವರು, ತಮ್ಮ ಸಾಧನೆಯ ಮೂಲಕ ಭಗವಂತನನ್ನ ಕಂಡವರು ಅನ್ನುವ ಕಾರಣಕ್ಕಾಗಿ ಇಷ್ಟು ಸಂಗತಿಗಳನ್ನ ಈ ಪದ್ಯದ ಮೂಲಕ ಅನುಸಂಧಾನ ಮಾಡುವುದಾಯಿತು. ಇಲ್ಲಿ ಹಿಂದಿನ ಪದ್ಯದಲ್ಲಿ ನಾವು ಒಂದು ಸಾಲು ನೋಡಬೇಕಿತ್ತು, ಕೆಳಗಡೆ ಇದೆ ತಾತ್ಪರ್ಯದಲ್ಲಿ 10ನೇ ಶ್ಲೋಕಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿ ಒಂದು ಶಬ್ದವನ್ನು ಮನ್ಮಯ ಮಾಮುಪಾಶ್ರಿತಾಹ ಅಂತ ಆ ಶ್ಲೋಕದ ವಿವರವನ್ನು ಕೊಡ್ತಾ, ಮಯಂ ಪ್ರಧಾನಮುದ್ದಿಷ್ಟಂ ಪ್ರಾಧಾನ್ಯಂ ಯೈಹಿ ಹರೇರ್ಮತಂ ಭಗವಾನ್ ತನ್ಮಯಾಸ್ತೆ ವಿಜ್ಞೇಯಾಸ್ತೆ ಮುಚ್ಯಂತೆ ನಚಾಪರೇ ಇತಿ ಚ ಮಯಿ ಭಾವಃ ಮದ್ಭಾವಃ. ಮಯ ಅಂತಂದ್ರೆ ಪ್ರಧಾನ ಅನ್ನುವ ಅರ್ಥದಲ್ಲಿದೆ. ಮಯ ಪ್ರಾಧಾನ್ಯಮಿತ್ಯುಕ್ತಂ, ಪ್ರಾಧಾನ್ಯ ಅಂದ್ರೆ ಎಲ್ಲದಕ್ಕಿಂತ ಮುಖ್ಯವಾದದ್ದು ಅಂತ ಅರ್ಥ. ಯಾರು ಹರಿಯೇ ಪ್ರಧಾನ ಅಂತ ಎಲ್ಲದರ ಚಟುವಟಿಕೆಯ ನಡುವೆ, ಎಲ್ಲ ದೇವತೆಗಳ ನಡುವೆ, ಎಲ್ಲ ಕಾರ್ಯಭಾರಗಳ ನಡುವೆ ಪ್ರಧಾನವಾದ ತತ್ವ ಭಗವಂತ ಅಂತ ಯಾರು ಭಾವಿಸ್ತಾರೋ ಅವರು ಭಗವನ್ಮಯರು. ಹಾಗೆ ತಿಳಿದವನೇ ಮುಕ್ತಿಯನ್ನು ಹೊಂದುತ್ತಾನೆ. ಅದು ಬಿಟ್ಟು ದೇವರು ಕೂಡ ಆಗಾಗ ಏನೋ ಮಾಡ್ತಾನೆ, ಉಳಿದವರೆಲ್ಲ ಸಹಕಾರ ಕೊಟ್ಟರೆ ಉಂಟು, ಇಲ್ಲ ಅಂದ್ರೆ ಇಲ್ಲ. ಅವನನ್ನು ಯಾವಾಗ ಅಪ್ರಧಾನನಾಗಿ ಕಾಣುತ್ತಾನೆ ಆಗ ಅವನಿಗೆ ಬಿಡುಗಡೆ ಇಲ್ಲ. ಯಾರಿಗೆ ಬಿಡುಗಡೆ ಇದೆ ಅಂದ್ರೆ ಎಲ್ಲ ಕಾರ್ಯ, ಅದು ಯಾವುದೇ ಕಾರ್ಯ ಇರಲಿ, ಎಂಥದ್ದೇ ಚಿಕ್ಕ ಕಾರ್ಯ ಇರಲಿ, ಎಂತಹದ್ದೇ ದೊಡ್ಡ ಕಾರ್ಯ ಇರಲಿ, ಅಲ್ಲಿ ಅದರೆಲ್ಲದರ ವಿವೇಚನೆ, ಅದರ ಮೇಲಿನ ನಿಯಂತ್ರಣ ಅದು ಭಗವಂತನಿಗೆ ನಿರಂತರ ಇದೆ. ಈ ಕಾಲದಲ್ಲಿ ಭಗವಂತನಿಗೆ ಪ್ರಳಯ ಕಾಲದಲ್ಲಿ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿರ್ತಾನೆ, ಆಗ ಉಳಿದವ್ರು ನೋಡ್ಕೋತಾರೆ. ಉಳಿದವ್ರು ಯಾರಿದ್ದಾರೆ? ಕಣ್ಬಿಟ್ಟೇ ಇಲ್ಲ. ಇದ್ದವಳೊಬ್ಳು, ಅವಳು ಅವನನ್ನೇ ಚಿಂತಿಸ್ತಾ ಕೂತಿರ್ತಾಳೆ. ಅಂದಾಗ ನಾವು ಬೇರೆ ವ್ಯಕ್ತಿಗಳಿಂದ ಭಗವಂತನಿಂದ ಆಗದೇ ಇರುವ ಕೆಲಸವನ್ನು ಅವ್ರು ಮಾಡ್ತಾರೆ, ಅಥವಾ ಅವ್ರು ಸಹಕಾರ ಕೊಟ್ಟದ್ರಿಂದ ಅವನಿಗೆ ಅಷ್ಟು ಕೆಲಸ ಮಾಡಿದ ಕ್ರೆಡಿಟ್ ಸಿಗ್ತಾ ಇದೆ ಅಂತ ಹೀಗೆ ನಾವು ಚಿಂತಿಸಬಾರದು ಅನ್ನೋದನ್ನು ತಿಳಿಸುವುದಕ್ಕೋಸ್ಕರ ಮನ್ಮಯಾಹ್ ಮಾಮುಪಾಶ್ರಿತಾಹ್, ಎಲ್ಲರೂ ಕೂಡ ನನ್ನನ್ನೇ ಆಶ್ರಯಿಸಿದವರು, ಯಾರೊಬ್ಬರು ಕೂಡ ನನ್ನನ್ನು ಹೊರತುಪಡಿಸಿ ಸಾಧನೆ ಮಾಡಿದವರು ಅಂತ ಲೋಕದಲ್ಲಿಲ್ಲ. ಹಾಗೆ ತಿಳಿದವರು ಮುಕ್ತಿಯನ್ನು ಹೊಂದುತ್ತಾರೆ, ಹಾಗೆ ತಿಳಿಯದವರು ಮತ್ತೆ ಈ ಸಂಸಾರದ ಚಕ್ರದಲ್ಲಿ ಉಳಿತಾರೆ. ಇದು ಬ್ರಹ್ಮವೈವರ್ತದ್ದೇ ಮಾತು. ಮದ್ಭಾವ, ನನ್ನಲ್ಲಿ ಇರುವಿಕೆ ಅನ್ನುವ ಅರ್ಥದಲ್ಲಿ ಆ ಶಬ್ದವನ್ನ ಪ್ರಯೋಗ ಮಾಡಿದ್ದಾರೆ. ಮೈ ಭಾವ ಮದ್ಭಾವ. ಕೆಲವರೆಲ್ಲ ಮದ್ಭಾವ ಅಂದ್ರೆ ನನ್ನ ಭಾವವನ್ನು ಹೊಂದಿದ್ರು, ನನ್ನ ಭಾವ ಅಂದ್ರೆ ಬ್ರಹ್ಮತ್ವವನ್ನು ಹೊಂದಿದ್ರು, ಬ್ರಹ್ಮನಾಗಿ ಬಿಟ್ರು ಅಂತ ಹೀಗೆ ಶಬ್ದವನ್ನು ಪ್ರಯೋಗಿಸ್ತಾರೆ. ಆದರೆ ಅದರ ಹಿನ್ನೆಲೆ ಮುನ್ನೆಲೆ ಸುಮ್ಮನೆ ನಮಗೆ ಬೇಕಾದಾಗ ಹಾಗೆ ಹಾಕುವುದು ಅಂತಂದ್ರೆ ಹಿಂದೆ ಅನೇಕ ಶಬ್ದಗಳ ಬಳಕೆಯಲ್ಲಿ ಯಾರು ನನ್ನನ್ನು ಹೇಗೆ ಹೊಂದುತ್ತಾರೋ ಅವರನ್ನ ಹಾಗೇ ನಾನು ಸೇವಿಸ್ತೇನೆ ಅಂದ್ರೆ ಏನರ್ಥ ಆಗುತ್ತೆ? ನಾನಾಗ್ತೇನೆ ಅಂತ ಹೇಳ್ಬೇಕು, ನನ್ನನ್ನು ನಾನು ಪೂಜಿಸುತ್ತೇನೆ ಹೇಳಬೇಕು. ಮಮ ವರ್ತ್ಮ ಅಂದ್ರೆ ನಾನು ಬೇರೆ, ವರ್ತ್ಮ ಬೇರೆ, ಬರೋರು ಬೇರೆ ಅಂತ ಅರ್ಥ ಆಗಿತ್ತಲ್ವ. ಮಮ ವರ್ತ್ಮಾನುವರ್ತಂತೆ ಮನುಷ್ಯ ಪಾರ್ಥ ಸರ್ವಶಃ. ಪ್ರತ್ಯೇಕತೆ ಅಂತ ಅನ್ನುವುದು ಮನುಷ್ಯನ ಅನುಭವ ಸಿದ್ಧವಾದ ಮಾತು. ಆದ್ರಿಂದ ಭಗವಂತನಿಗಿಂತ ತಾನು ಯೋ ದೇವಾನಾಂ ನಾಮಧ ಏಕ ಏವ ದೇವಾನಾಂ ನಾಮಧ, ದೇವತೆಗಳಾಗಿದ್ದೇನೆ ಅಂತ ಹೇಳಲಿಲ್ಲ. ದೇವತೆಗಳ ಹೆಸರನ್ನ ನಾನು ಹೊತ್ತಿದ್ದೇನೆ, ಪ್ರಾಧಾನ್ಯತಃ ಕರು ಶ್ರೇಷ್ಠ, ಅದು ಪ್ರಾಧಾನ್ಯವಾದ ಗುಣ ಭಗವಂತನದ್ದು, ಉಳಿದದ್ದಕ್ಕಿಂತ ಹೆಚ್ಚಿನದ್ದು ಅನ್ನುವ ಅರ್ಥದಲ್ಲಿ ಆ ಶಬ್ದವನ್ನ ಪ್ರಯೋಗ ಮಾಡಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಮುಂದೆ ಇದೇ ಶ್ಲೋಕಕ್ಕೆ ಆಚಾರ್ಯರ ತಾತ್ಪರ್ಯ, ತಥೈವ ಭಜಾಮಿ ತದನುಸಾರಿ ಫಲಪ್ರದಾನ ರೂಪೇಣ ಅನ್ಯದೇವತಾ ಯಾಚಿನಾಮಪಿ ಮತ್ಸಮರ್ಪಣೇನ ವೈಷ್ಣವ ಮಾರ್ಗಾನುವರ್ತನೇನೈವ ಸಮ್ಯಕ್ ಫಲಂ ಭವತಿ. ತಥೈವ ಭಜಾಮಿ, ಹಾಗೆಯೇ ಅವರನ್ನ ಸೇವಿಸುತ್ತೇನೆ ಅಂದ್ರೆ ಅದಕ್ಕನುಗುಣವಾದ ರೀತಿಯ ಫಲವನ್ನು ಕೊಡುವ ಮೂಲಕ ಬೇರೆ ದೇವತೆಗಳನ್ನು ಪೂಜಿಸುವವರಿಗೆ ಕೊನೆಯಲ್ಲಿ ನನ್ನನ್ನು ನೆನೆಸಿ ನನ್ನಲ್ಲಿ ಅರ್ಪಿಸುವಂತಹ ಒಂದು ಸರಿಯಾದ ಭಗವಂತನ ವ್ಯಾಪ್ತಿಯನ್ನ ಅರ್ಥ ಮಾಡಿಕೊಂಡು ಆ ದಾರಿಯಲ್ಲಿ ಸಾಗುವ ಸಜ್ಜನಿಕೆ ಅಥವಾ ಪ್ರಾಮಾಣಿಕತೆ ಇರುವುದರಿಂದ ಅವರಿಗೆ ಸರಿಯಾದ ಫಲ ಸಿಗುತ್ತೆ.
ಅಗ್ನಿಪುರಾಣದಲ್ಲಿ ಈ ಮಾತು ಬಂದಿದೆ. ಅಲ್ಲಿ ಬಂದ ಮಾತು, ಅನ್ಯದೇವತಾ ಪೂಜಾಪಿ ಯಸ್ಮಿನ್ನಂತೆ ಸಮರ್ಪಿತ ಸ್ವರ್ಗಾದಿ ಫಲಹೇತು ಸ್ಯಾತ್ ನಾನ್ಯಥಾ ತಂ ಭಜೆ ಹರಿಂ ಇತ್ಯಾಗ್ನೇಯೇ. ಬೇರೆ ದೇವತೆಗಳ ಪೂಜೆಯನ್ನು ಕೂಡ ಕೊನೆಯಲ್ಲಿ ಭಗವಂತನಲ್ಲಿ ಅರ್ಪಿತವಾದರೆ ಮಾತ್ರ ಸ್ವರ್ಗಾದಿ ಫಲಗಳನ್ನಿತ್ತು ಸಲಹ್ತಾನೆ ಹೊರತು ಅದು ಸ್ವತಂತ್ರವಾಗಿ ಸ್ವರ್ಗಾದಿ ಫಲಗಳನ್ನು ಕೊಡುತ್ತೆ ಅಂತ ಹೇಳಿಕ್ ಬರುದಿಲ್ಲ. ಯಾರು ಉಳಿದವರು ಯಾರು ಕೂಡ ಸ್ವತಂತ್ರವಾಗಿ ಸ್ವರ್ಗಾದಿಗಳನ್ನು ಕೂಡ ಸ್ವರ್ಗಾದಿ ಫಲಗಳನ್ನು ಕೊಡುವುದು ಸಾಧ್ಯವಿಲ್ಲವೋ, ಯಾರು ಸ್ವತಂತ್ರವಾಗಿ ಎಲ್ಲವನ್ನು ಕೊಡಲು ಸಾಧ್ಯವೋ ಅಂತಹ ನಾರಾಯಣನನ್ನು ನಾನು ಭಜಿಸುತ್ತೇನೆ ಅಂತ ಅಗ್ನಿಪುರಾಣದಲ್ಲಿ ಬಂದ ಮಾತು. ಹೀಗೆ ಭಗವಂತನ ತಿಳುವಳಿಕೆಯನ್ನ ಕೇವಲ ಹೊಂದಿದ್ರೆ ಸಾಕಾಗುವುದಿಲ್ಲ, ಉಳಿದದ್ದಕ್ಕಿಂತ ಆತನಲ್ಲಿರುವ ವೈಶಿಷ್ಟ್ಯವನ್ನ ಅರ್ಥೈಸಿಕೊಂಡು ಆತನ ಸಾರ್ವಜ್ಞವನ್ನು, ಸಾರ್ವಭೌಮತ್ವವನ್ನು, ಸಾರ್ವಕಾಲಿಕ ಸಾರ್ವದೈಶಿಕ ಅಸ್ತಿತ್ವವನ್ನು ಅರ್ಥ ಮಾಡಿಕೊಂಡು ಸಾಧನೆ ಮಾಡಿದವನಿಗೆ ಭಗವಂತನ ಪ್ರಜ್ಞೆ ಅದು ಹೆಚ್ಚುತ್ತಾ ಹೋಗುತ್ತೆ. ಭಗವಂತ ಪ್ರಧಾನ ಅಂತ ಚಿಂತಿಸದೇ ಹೋದ್ರೆ, ಇದೆಲ್ಲದರ ಮೇಲೆ ಆತನಿಗೆ ನಿಯಂತ್ರಣ ಇದೆ ಅಂತ ಭಾವಿಸದೆ ಹೋದ್ರೆ ಇದು ಅಪರಿಪೂರ್ಣ ಆಗುತ್ತೆ ಅನ್ನುವ ಮಾತನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಇತರ ದೇವತೆಗಳನ್ನು ಉಪಾಸನೆ ಮಾಡಬಾರದು ಅಂತೆಲ್ಲೂ ಹೇಳಲೇ ಇಲ್ಲ ಈಗಲೂ ಕೂಡ. ಯಾಕೆಂದ್ರೆ ಫಲ ಕೊಡುವ ವ್ಯಕ್ತಿ ನಾನೇ ಆದ್ರಿಂದ ಆ ಉಪಾಸನೆಗೆ ಬಲ ಇಲ್ಲ ಅಂತಾದ್ರೆ ನಾನು ಅಲ್ಲಿ ನಿಂತು ಫಲ ಕೊಡಬೇಕಾಗಿರ್ಲಿಲ್ಲ. ಎಲ್ಲ ಕಡೆಯಿಂದಲೂ ಫಲ ಕೊಡುವವನು ನಾನೇ ಅನ್ನೋದರ ಮೂಲಕ ಉಳಿದ ದೇವತೆಗಳ ಉಪಾಸನೆಯು ಕೂಡ ಸರಿ ಅಂತಾನೆ ತಿಳಿಸಿದ ಹಾಗಾಯಿತು. ಆದರೆ ಉಳಿದ ದೇವತೆಗಳನ್ನ ಯಾರು ಪ್ರಧಾನರೋ ಅವರನ್ನು ಹೊರತುಪಡಿಸಿ ಪ್ರಧಾನರು ಅಂತ ಚಿಂತಿಸಿದ್ರೆ ಆವಾಗ ಅದು ಉಪಾಸನೆಯಲ್ಲಿ ಲೋಪ ಉಂಟಾಯಿತು ಅನ್ನುವ ಕಾರಣಕ್ಕಾಗಿ ಅವನು ಫಲದಲ್ಲಿ ನ್ಯೂನತೆಯನ್ನು ಅನುಭವಿಸ್ತಾನೆ, ಮುಕ್ತಿ ಸಿಗುವುದಿಲ್ಲ. ಉಳಿದ ಲೌಕಿಕ ಫಲಗಳನ್ನು ಆತ ಹೊಂದುತ್ತಾನೆ.
ಇದನ್ನ ತ್ರೈವಿದ್ಯಾ ಮಾಂ ಸೋಮಪಾಃ ಪೂತಪಾಪಾಹ ಯಜ್ಞೈರಿಷ್ಟ್ವಾ ಸ್ವರ್ಗತಿಂ ಪ್ರಾರ್ಥಯಂತೆ ಅಂತ ನಿರೂಪಣೆ ಮಾಡಿದ್ದಾರೆ. ಕೆಲವೊಮ್ಮೇನು ಅಂದ್ರೆ ಈ ಜ್ಯೋತಿಷದ ದಾರಿಯಲ್ಲಿ ಏನೇನೋ ಹೇಳ್ತಾರೆ ವ್ರತಗಳನ್ನ ದೋಷ ಪರಿಹಾರಕ್ಕೋಸ್ಕರ. ಆ ದೋಷ ಪರಿಹಾರ ಮಾಡುವಾಗ್ಲೂ ಭಗವತ್ ಪ್ರಜ್ಞೆ ಇಲ್ಲದೆ ಉಳಿದ ದೇವತೆಗಳಲ್ಲಿಯೇ ಪಾರಮ್ಯವನ್ನು ಚಿಂತಿಸಿ ಉಪಾಸನೆ ಮಾಡಿದ ಅಂತಾದ್ರೆ ಅದು ಅವನಿಗೆ ದೋಷವೇ ಉಂಟಾಗತ್ತೆ ಅನ್ನೋದನ್ನೇ ಈ ಪದ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಕೊಟ್ಟ ಹಾಗೆ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಏ ಯಥಾಮಾಂ ಪ್ರಪದ್ಯಂತೆ ಅನ್ನುವ ಮಾತಿನ ಮೂಲಕ. ಆದ್ರಿಂದ ಭಗವಂತನನ್ನ ಉಪಾಸನೆ ಮಾಡುವುದರಲ್ಲಿ ಎರಡು ತರ ಇದ್ದಾರೆ. ಎಲ್ಲ ಕಡೆಯಲ್ಲೂ ಭಗವಂತನೇ ಇದ್ದಾನೆ ಅಂತ ಕಂಡು ಉಪಾಸಿಸುವವರು, ಬೇರೆ ದೇವತೆಗಳನ್ನ ಪೂಜಿಸಿ ಕೊನೆಗೆ ಭಗವಂತನಿಗೆ ಅರ್ಪಿಸುವವರು ಅಂತ ಈ ರೀತಿ ಎರಡು ಅಂಶಗಳಿಂದ ಸಾಧಕರಿದ್ದಾರೆ ಅಂತ ಗೊತ್ತಾಗುತ್ತೆ. ಮೊದಲನೆಯ ಸರ್ವಾತ್ಮನ ಭಗವಂತನ ಎಚ್ಚರವನ್ನು ಹೊಂದಿ ಪೂಜಿಸುವವರು ಅವ್ರು ನನ್ನನ್ನೇ ಎಲ್ಲರೇ ಕಾಣ್ತಾ ಇರ್ತಾರೆ, ಅದರಿಂದಾಗಿ ಆರಾಧಿಸ್ತಾರೆ, ಅದರಿಂದಾಗಿ ನನ್ನನ್ನೇ ಬಯಸಿದ್ದಾರೆ, ಅದರಿಂದಾಗಿ ಫಲವನ್ನು ಪಡೀತಾರೆ. ಎರಡನೆಯದು ಕೊನೆಗೆ ಕೃಷ್ಣಾರ್ಪಣ ಬಿಟ್ಟು ಪೂಜಿಸುವವರು ಐಹಿಕ ಫಲಗಳನ್ನು ಬಳಸ್ತಾರೆ, ಅದರಿಂದಾಗಿ ಬೇರೆ ದೇವತೆಗಳನ್ನು ಉಪಾಸಿಸಿ ನನ್ನನ್ನು ಉಪಾಸಿಸಿದ್ದಾದ್ರಿಂದ ಸಿಗತ್ತೆ. ಅವರಿಗೆ ನಾನು ಪೂರ್ಣವಾಗಿ ಸಿಗಲ್ಲ. ಅವರಿಗೆ ಈ ಪರಮಾತ್ಮನನ್ನು ಉಪಾಸಿಸದೇ ಇದ್ರೆ ನಮ್ಗೆ ತೊಂದರೆ ಆಗುತ್ತೆ, ಆ ಫಲ ಸಿಗುವಲ್ಲಿ ಎಲ್ಲಿ ಆದ್ರೂ ಹಾನಿ ಆದೀತು ಅನ್ನೋ ಭಯಕ್ಕೆ ಮಾತ್ರ ಮಾಡುವುದಾದ್ರಿಂದ ಅವರಿಗೆ ಫಲ ಸಿಗುತ್ತೆ. ಆದರೆ ಸಂಸಾರದ ಬಿಡುಗಡೆ ಸ್ವಲ್ಪ ಕಷ್ಟದ ಸಂಗತಿ. ಯಾಕಂದ್ರೆ ಸಾತ್ವಿಕ ವಿಧಾನ, ರಾಜಸ ವಿಧಾನ, ತಾಮಸ ವಿಧಾನ ಅಂತಗಳೆಲ್ಲವೇ ಪೂಜೆಗಳಲ್ಲಿ. ಭಗವಂತ ತಾಮಸ ವಿಧಾನದಿಂದ ಪೂಜೆ ಅಂತೂ ಸ್ವೀಕರಿಸುವುದು ಸಾಧ್ಯವೇ ಇಲ್ಲ. ಅವನು ಅದರಿಂದ ಆರಾಧ್ಯನಾದರೂ ಕೂಡ ಅದರ ಫಲವನ್ನು ಕೊಡುವುದಕ್ಕೆ ಅವನೇನು ಬಯಸುವುದಿಲ್ಲ. ಅವರು ಭಗವಂತನ ನಿರಾಕರಿಸ್ತಾರೆ, ದ್ವೇಷಿಸ್ತಾರೆ. ಅದರಿಂದಾಗಿ ಯಾವ ಫಲ ಸಿಗುತ್ತೋ ಅದು ಅವನಿಗೆ ಲಾಭ ಅಂತ ವ್ಯಕ್ತಿಗತವಾಗಿ ಅನಿಸಿದ್ರು ಕೂಡ ಅದು ಮತ್ತಷ್ಟು ಹಾನಿ ಉಂಟು ಮಾಡುತ್ತೆ. ಈಗ ಒಂದು ಸಂಪತ್ತು ಸಿಕ್ಕಿತು ಅಂದ್ರೆ ಅದು ಇನ್ನು ಒಬ್ಬ ದುಷ್ಟನ ಸಹವಾಸಕ್ಕೆ ಕಾರಣ ಆಗುತ್ತೆ, ದುಶ್ಚಟಗಳಿಗೆ ಬಲಿಯಾಗುವುದಕ್ಕೆ ಕಾರಣವಾಗುತ್ತೆ. ಅವನ ಮೇಲ್ನೋಟದಲ್ಲಿ ಏನನ್ಸುತ್ತೆ ಅಂದ್ರೆ ದುಡ್ಡು ಬಂತು ಅಂತ ಅನ್ಕೋತಾನೆ, ಯಾವುದು ಆಸ್ತಿ ಬಂತು ಅಂತ ಅನ್ಕೋತಾನೆ. ಆದ್ರೆ ಆ ದುಡ್ಡು ಆಸ್ತಿ ಏನೇ ಬಂದಿದ್ರು ಕೂಡ ಅದನ್ನ ಮುಂದೆ ಮತ್ತೆ ಬೆಳಿಲಿಕ್ಕೆ ಉಪಯೋಗಿಸ್ಲಿಕ್ಕಾಗಲ್ಲ, ಅಥವಾ ಮುಂದೆ ಆ ಇನ್ನಷ್ಟು ಒಳ್ಳೆಯವರಿಗೆ ದಾನ ಮಾಡಬೇಕು ಅಂತ ಅವನಿಗೆ ಆ ಬುದ್ಧಿ ಬರಲ್ಲ. ಅದರಿಂದ ಕೆಲವೊಂದು ಸರ್ತಿ ಏನು ಅಂದ್ರೆ ಅದು ಸಂಪತ್ತು ಹೆಚ್ಚುತ್ತಾ ಹೋದ ಹಾಗೆ ಕಾಣುತ್ತೆ ಮೇಲ್ನೋಟಕ್ಕೆ. ನಾವು ಇದನ್ನೆಲ್ಲ ಅರ್ಥೈಸಿಕೊಳ್ಳದೆ ತುಂಬ ಕರುಬುತ್ತೇವೆ. ಏನು ಅವನು ದೇವರನ್ನೇ ನಂಬಲ್ಲ, ಅವನಿಗೆ ಸಜ್ಜನರನ್ನು ಕಂಡ್ರೆ ಆಗಲ್ಲ, ಇಷ್ಟು ಅನ್ಯಾಯ ಮಾಡಿದ್ರು ಕೂಡ ಎಂಥ ಕೃಷಿ ಗೊತ್ತಿಲ್ಲ, ಹತ್ತಾರು ವರ್ಷದಲ್ಲಿ ಸಾವಿರಾರು ಪಟ್ಟು ಹೆಚ್ಚು ಸಂಪತ್ತು ವೃದ್ಧಿ ಆಗುತ್ತೆ, 800 ಕೋಟಿ, 900 ಕೋಟಿ, 1000 ಕೋಟಿ, ಈ ಕೋಟಿಗಳೆಲ್ಲ ಒಂದೆರಡು ರೂಪಾಯಿ ಇದ್ದ ಹಾಗೆ ಕೂಡಿ ಕೂಡಿ ಇಡ್ತಾರೆ, ಸಂಪತ್ತುಗಳ ಮೇಲೆ ಸಂಪತ್ತು ಬರುತ್ತೆ. ಏನಾಗತ್ತೆ, ಇದು ಹೇಗೆ ಬಂತು ಅವ್ರಿಗೆ, ಇದು ಒಳ್ಳೆ ಫಲ ಅಲ್ವಾ ಅಂದ್ರೆ, ಯಾವ ಫಲದಿಂದ ಮತ್ತೆ ಮುಂದೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ವೋ ಆ ಫಲ ಬಂದ್ರೂ ಕೂಡ ಅದು ಫಲವೇ ಅಲ್ಲ, ಅದು ಅವರ ಬಲೆ, ಅದು ಅವರನ್ನ ಸಿಲುಕಿಸುವ ಬಲೆ. ಆದ್ರಿಂದ ಅವರು ಭಗವಂತನನ್ನು ದ್ವೇಷಿಸಿ ತಮ್ಮ ಲಾಭಕ್ಕೋಸ್ಕರನೇ ಇಂಥ ಕರ್ತವ್ಯಗಳನ್ನು ಮಾಡಿದಾಗ ತಾಮಸಿಕ ಫಲ, ರಾಜಸ ಫಲ, ಸಾತ್ವಿಕ ಫಲ ಅಂತ ಫಲದಲ್ಲಿಯೂ ಮತ್ತೆ ಮೂರು ರೀತಿ ಇರುತ್ತೆ. ಆದ್ರಿಂದಾಗಿ ನಾವು ಸ್ವಲ್ಪ ಜಾಗ್ರತೆಯಿಂದ ಲಾಭ ಆಯಿತು ಅಂದ ಮಾತ್ರಕ್ಕೆ ಅದು ಮೋಕ್ಷ ಅಥವಾ ಸಜ್ಜನಿಕೆ ಅಥವಾ ಫಲ ಅಥವಾ ಪೂಜೆಗೆ ಅದೇ ವಿಶಿಷ್ಟವಾದ ಬಲ ಅಂತ ಭಾವಿಸಬಾರದು ಅಂತ ಇಷ್ಟು ನಮಗೆ ಎಚ್ಚರಿಕೆ ಆಗತ್ತೆ. ಮತ್ತೆ ಮುಂದೆ ಕೃಷ್ಣ ಏನು ನಿರೂಪಣೆ ಮಾಡ್ತಾನೆ ಅನ್ನೋದನ್ನು ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೀಷಿತಾಃ ನಶ್ಯಂತಿ ಸಕಲಾರೋಗ. ಸತ್ಯಂ ಸತ್ಯಂ ವದಾಮ್ಯಹಂ. ಶ್ರೀಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.